ಸೊ ಈಗ ನಾವು ಹೇಗೆ ಪಾಲಿಸಿಗಳನ್ನ ಖರೀದಿ ಮಾಡ್ತೀವಿ, ಮಕ್ಕಳ ಹೆಸರಲ್ಲಿ ಪಾಲಿಸಿ ಖರೀದಿ ಮಾಡ್ತೀವಿ, ಎಲ್ ಐ ಸಿದು ಯಾವುದೋ ಒಂದು ಹೊಸದ ಒಂದಿದೆ ಮಾಡಿ ಅಂತ ಹೇಳ್ತೀವಿ. ಅದೇ ಥರ ನಾವು ಸ್ಟಾಕ್ ಮಾರ್ಕೆಟಲ್ಲೂ ಕೂಡ ಮಕ್ಕಳ ಹೆಸರಲ್ಲಿ ನಾವು ಖರೀದಿ ಮಾಡ್ಬೋದಾ, ಮಕ್ಕಳ ಹೆಸರಲ್ಲಿ ನಾವು ಅಕೌಂಟ್ ಓಪನ್ ಮಾಡ್ಬೋದಾ ಅನ್ನೋದು ಪ್ರಶ್ನೆ.
ಇಲ್ಲಿ ಮಕ್ಕಳಂದರೆ below eighteen years, minors, eighteen ಆದಮೇಲೆ ಮೇಜರು. ಇಂಡಿಯನ್ ಲಾ ಪ್ರಕಾರ ಡಿಮ್ಯಾಟ್ ಅಕೌಂಟ್ ಯಾರು ಬೇಕಾದರೂ ಓಪನ್ ಮಾಡ್ಬೋದು.
ಮೈನರ್ಗಳು ಕೂಡ.
ಮೈನರ್ ಕೂಡ ಟೂ ಇಯರ್ಸ್ ಇರ್ಬೋದು, ಫಿಫ್ಟೀನ್ ಇಯರ್ಸ್ ಇರ್ಬೋದು, ಬಿಲೋ ಏಯ್ಟೀನ್ ಇಯರ್ಸ್ ಓಪನ್ ಮಾಡ್ಬೋದು. ಆದರೆ ಟ್ರೇಡಿಂಗ್ ಅಕೌಂಟ್ ಅಂತ ಆವಾಗ ಹೇಳ್ತಾ ಇತ್ತು, demat account, trading account. Trading account open ಮಾಡ್ಲಿಕ್ಕೆ ಬರೋದಿಲ್ಲ, ಯಾಕಂದರೆ ಅವರು ಮೇಜರ್ ಆಗಿಲ್ಲ, ಟ್ರಾನ್ಸಾಕ್ಷನ್ ಎಂಟರ್ ಮಾಡೋಕ್ಕೆ ಬರಲ್ಲ, ಕಾಂಟ್ರಾಕ್ಟ್ ಎಂಟರ್ ಮಾಡ್ಲಿಕ್ಕೆ ಬರೋದಿಲ್ಲ. ಅದು ಕಾಂಟ್ರಾಕ್ಟ್ ಅಂತ ಕರಿತೀವಿ. ನೀವು ಬೈ ಮಾಡೋದು ಸೆಲ್ ಮಾಡೋದು ಒಂದು ಕಾಂಟ್ರಾಕ್ಟ್.
ಕರೆಕ್ಟ್.
ಆವಾಗ ಏನಾಗುತ್ತೆ, ನೀವು ನಿಮ್ಮ ಮಗ ಅಥವಾ ಮಗಳಿಗೆ ಐದು ವರ್ಷ ಇದ್ದರೆ ಅಕೌಂಟ್ ಓಪನ್ ಮಾಡ್ಬೋದು, ಡಿಮ್ಯಾಟ್ ಅಕೌಂಟು. ಆದರೆ ಟ್ರೇಡಿಂಗ್ ಅಕೌಂಟ್ ಓಪನ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂದರೆ ಶೇರ್ ಪರ್ಚೇಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದರಲ್ಲಿ ಒಂದೇ ಏನು ಶಾರ್ಟ್ಕಟ್ ಅಂದರೆ ಅಪ್ಪನ ಹೆಸರು ಅಮ್ಮನ ಹೆಸರು ಶೇರ್ ತಗೊಂಡು ಆ ಶೇರು ನಿಮ್ಮ ಡಿಮ್ಯಾಟ್ ಅಕೌಂಟಲ್ಲಿ ಬಂದಮೇಲೆ ಆ ಡಿಮ್ಯಾಟ್ ಅಕೌಂಟ್ ನಿಮ್ಮ ಡಿಮ್ಯಾಟ್ ಅಕೌಂಟಿಂದ ಆ ಶೇರ್ಸನ್ನು ಮಗು ಹೆಸರಿಗೆ ಟ್ರಾನ್ಸ್ಫರ್ ಮಾಡೋದು. ಸ್ವಲ್ಪ ಒಂಥರ ಎಡಿಷ್ನಲ್ ವರ್ಕ್ ಆಗುತ್ತೆ, ಎಡಿಷ್ನಲ್ ಒಂದು ಪ್ರಾಸೆಸ್ ಆಗುತ್ತೆ. ಎಲ್ಲ ಟೈಮು ನೀವು ಬೈಡ್ ಮಾಡಿ ಮತ್ತೆ ಆ ಮಗು ಹೆಸರಿಗೆ ಹೋಗೋದು, ಮಗು ಹೆಸ್ರಿಗೆ ಹೋದ್ಮೇಲೆ ಅದು ಅಲ್ಲೇ ಕೂತಿರ್ತದೆ, ಪ್ರಾಬ್ಲಮ್ ಇರೋದಿಲ್ಲ. ಮತ್ತೆ ನೀವು ಸೇಲ್ ಮಾಡಬೇಕಾದ್ರೂ ವಾಪಸ್ಸು ನಿಮ್ಮ ಮಗು ಅಕೌಂಟಿಂದ ನಿಮ್ಮ ಅಕೌಂಟಿಗೆ ಬಂದು ಮತ್ತೆ ನೀವು ಸೇಲ್ ಮಾಡಬೇಕಾಗುತ್ತೆ. ಯಾಕಂದರೆ ಮಗು ಟ್ರಾನ್ಸಾಕ್ಷನ್ ಮಾಡ್ಲಿಕ್ಕೆ ಬರೋದಿಲ್ಲ. ಮಗು ಶೇರ್ಸನ್ನು ಇಟ್ಕೋಬೋದು, ಆಸ್ತಿಯನ್ನು ಇಟ್ಕೋಬೋದು, ಶೇರ್ ಒಂದು ಆಸ್ತಿ, ಆದರೆ ಅದನ್ನು ಟ್ರಾನ್ಸಾಕ್ಷನ್ ಮಾಡೋಕ್ಕೆ ಬರೋಲ್ಲ. ಟ್ರಾನ್ಸಾಕ್ಷನ್ ಮೇಜರ್ ಮಾತ್ರ ಮಾಡ್ಬೋದು. ಸೊ ಐಡಿಯಲ್ಲಿ ಸ್ವಲ್ಪ ಕನ್ವೀನಿಯನ್ಸ್ ಸೇಕಿಗೆ ಬೇಕಾದರೆ ನಾನು ಮಗುಗೋಸ್ಕರ ಒಂದು ಸ್ವಲ್ಪ ಅಮೌಂಟ್ ಸ್ಟಾ Investment ಮಾಡ್ತೀನಿ, ನನಗೊಂದು ಸೆಪ್ರೇಟ್ ಇದೆ, ಮಗುಗೋಸ್ಕರ ಸ್ಟಾರ್ಟ್ ಮಾಡ್ತೀನಿ ಅಂದರೆ ಇನ್ನೊಂದು ಅಕೌಂಟ್ ಸೆಪ್ರೇಟಾಗಿ ನಿಮ್ಮ ಹೆಂಡತಿ ಹೆಸರಲ್ಲೋ ಅಥವಾ ನಿಮ್ಮ ಹೆಸರಲ್ಲೇ ಬೇರೆ ಜಾಗದಲ್ಲಿ ಬೇರೆ ಬ್ರೋಕರ್ ಜೊತೆಗೆ ಒಂದು ಓಪನ್ ಮಾಡಿ ನೀವು ಅಲ್ಲಿ ಏನು ಅಮೌಂಟ್ ಹಾಕ್ತೀರಿ ನಿಮ್ಮ ಹೆಸರಲ್ಲೇ ಹಾಕ್ತಾಯಿದ್ರೆ ಇದು ಮಗುಗೋಸ್ಕರ, ಅವನ ಫ್ಯೂಚರ್ಗೋಸ್ಕರ, ಅವಳ ಫ್ಯೂಚರ್ಗೋಸ್ಕರ ಅಂತ ಹಾಕಿದರೆ ಆವಾಗ ಕನ್ಫ್ಯೂಷನ್ ಇಲ್ಲ. ಮೇ ಬಿ ಫ್ಯೂಚರಲ್ಲಿ ಏಯ್ಟೀನ್ ಇಯರ್ಸ್ ಆದಮೇಲೆ ಅಥವಾ ಹುಡುಗ ಹುಡುಗಿ ಕೆಲಸ ಮಾಡೋ ಟೈಮಲ್ಲಿ ಆವಾಗ ಅವ್ರ ಹೆಸರಲ್ಲಿ ಒಂದು ಅಕೌಂಟ್ ಸಪ್ರೇಟಾಗಿ ಓಪನ್ ಮಾಡಿ ಈ ಅಕೌಂಟಲ್ಲಿ ಏನು ಶೇರ್ಸ್ ಇದೆ ಡೈರೆಕ್ಟಾಗಿ ಟ್ರಾನ್ಸ್ಫರ್ ಮಾಡ್ಬೋದು. ಸೇಲ್ ಮಾಡೋ ನೆಸೆಸಿಟಿನ ಇಲ್ಲಿ ಡೆಬಿಟ್ ಆಗುತ್ತೆ, ಆ ಅಕೌಂಟ್ ಅವರ ಮಗು ಅಕೌಂಟಿಗೆ ಕ್ರಿಯೇಟ್ ಆಗುತ್ತೆ ಆ್ಯಂಡ್ ಅವ್ರು ಅಲ್ಲಿಂದ ಕಂಟಿನ್ಯೂ ಮಾಡ್ತಾ ಹೋಗ್ಬೋದು, ಅಥವಾ ಅವರಿಗೆ ದುಡ್ಡು ಬೇಕಂದ್ರೆ ಆವಾಗ ಸೇಲ್ ಮಾಡ್ಬೋದು. ಸೊ ಅಟ್ಲೀಸ್ಟ್ ನೀವು ನಿಮ್ಮ ಅಕೌಂಟಿಂದ ಟ್ರಾನ್ಸ್ಫರ್ ಮಾಡೋದು, ವಾಪಸ್ ತಗೋದು ತಗೊಳ್ಳೋದು ಆ ಕೆಲಸ ಇರೋದಿಲ್ಲ.
ಸರ್, ಒಂದು ನಾನು ಇಲ್ಲಿ ಡೌಟು, ಈಗ ನೀವು ಟ್ರೇಡಿಂಗ್ ಅಕೌಂಟ್ ಅಂದ್ರಲ್ಲ, ಅದು ಆ್ಯಕ್ಚುಲಿ ಎಸ್ ಬಿ ಅಕೌಂಟು ಅಲ್ವಾ?
S B account in the brokers name.
In the in the brokers name.
ನಿಮ್ಮ ಸೇವಿಂಗ್ಸ್ ಅಕೌಂಟು ಕೆನರಾ ಬ್ಯಾಂಕಲ್ಲಿದೆ, ಅವರ ಒಂದು ಅಕೌಂಟು ಇರುತ್ತೆ.
ಹ್ಞೂ
ಅವ್ರ ಅಕೌಂಟಿಗೆ ನೀವು ಟ್ರಾನ್ಸ್ಫರ್ ಮಾಡಿದ ಮೇಲೆ ಅವ್ರ ಶೇರ್ ನಿಮ್ಮ ಪರವಾಗಿ ಪರ್ಚೇಸ್ ಮಾಡ್ತಾರೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಸೊ ಆ ಅಕೌಂಟು ನಿಮ್ಮ ಮಗು ಹೆಸರಲ್ಲಿ ಓಪನ್ ಮಾಡಕ್ಕೆ ಬರಲ್ಲ.
ಮಾಡೋಕ್ಕಾಗಲ್ಲ, ಅದು ನಮ್ಮ ಹೆಸರಲ್ಲಿರುತ್ತೆ.
ಎಸ್,
ಕರ್ ಈಗ ನಾನು ಹೇಳೋದು ಇನ್ನೊಂದು, ಈಗ ಫಾರ್ ಎಕ್ಸಾಂಪಲ್ ನಾನು ಕೈಟಲ್ಲಿ ನಾನು ಮಾಡ್ಕೊಂಡಿದ್ದೀನಿ, ಅಪ್ಸ್ಟಾಕ್ಸಲ್ಲಿ ಇನ್ನೊಂದು ಅಕೌಂಟನ್ನು ನನ್ನ ಮಗನ ಹೆಸರಲ್ಲಿ ಓಪನ್ ಮಾಡಿ ಅದಕ್ಕೆ ನನ್ನ ಟ್ರೇಡಿಂಗ್ ಅಕೌಂಟ್ ನಂದು ಏನಿದೆಯಲ್ಲೋ ಇದು ಕೊಡೋಕ್ಕಾಗಲ್ವಾ?
ಹಾಂ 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 ಅವ್ರದ್ದೇ ಅವ್ರದ್ದೇ ಇರಬೇಕು. ಯಾರ್ದು ಡಿಮ್ಯಾಟ್ ಅಕೌಂಟ್ ಇದೆ ಅವ್ರದ್ದೇ ಟ್ರೇಡಿಂಗ್ ಅಕೌಂಟ್ ಇರಬೇಕು, ಅವ್ರದ್ದೇ ಹೆಸರಲ್ಲೇ ಇರಬೇಕು. ಸುಮಾರು ಜನ ಹೇಗೆ ಕೇಳ್ತಾರೆ ಅಂದರೆ, ಸರ್ ನನ್ನ ಬ್ಯಾಂಕ್ ಅಕೌಂಟ್ ಇದೆ, ನಾನು ವೈಫ್ ಅಕೌಂಟ್ ಒಂದು ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿದ್ದೀನಿ, ನನ್ನ ಅಕೌಂಟಿಂದ ದುಡ್ಡು ಹಾಕ್ಬೋದಾ ಅಂತ. ಆಹಾ, ನೀವು ನಿಮ್ಮ ಸೇವಿಂಗ್ಸ್ ಅಕೌಂಟಿಂದ ನಿಮ್ಮ ವೈಫುದು ಸೇವಿಂಗ್ಸ್ ಅಕೌಂಟಿಗೆ ಹಾಕಬೇಕು, ನಿಮ್ಮ ವೈಫು ಸೇವಿಂಗ್ಸ್ ಅಕೌಂಟಿಂದ ಅಲ್ಲಿ ಟ್ರೇಡಿಂಗ್ ಅಕೌಂಟಿಗೆ ಹಾಕಬೇಕು.
ಓ, ಹಂಗೆ ಮಾಡಬೇಕಾಗತ್ತೆ. ಹ್ಞೂ.
ಅದು ವೈಫೇ ಇರಲಿ, ಮಗನೇ ಇರಲಿ, ಯಾರೇ ಇರಲಿ, ದಟ್ ಪರ್ಸನ್ನೇ ಹಾಕಬೇಕು. ಇಲ್ದಾದ್ರೆ ರಿಜೆಕ್ಟ್ ಆಗೋದಲ್ಲ, ಪೇಮೆಂಟೇ ಹೋಗಲ್ಲ, ರಿಜೆಕ್ಟ್ ಆಗಿಬಿಡ್ತದೆ, ಇದು ಅನ್ನೋನ್ ಪರ್ಸನ್ ಅಂತ. ನೀವು ಅಕೌಂಟ್ ಓಪನ್ ಮಾಡುವಾಗ ಕೇಳುತ್ತೆ ಯಾವ ಹೆಸರಲ್ಲಿ ಯಾವ ಜಾಗದಲ್ಲಿ ನಿಮ್ಮ ಬ್ಯಾಂಕ್ ಅಕೌಂಟ್ ಇದೆ ಅಂತ. ನೀವು ಅಲ್ಲಿ Gaurish Akki ಅಂತ ನೀವು ಅಕೌಂಟ್ ಓಪನ್ ಮಾಡುವಾಗ ಬೇರೆ ಯಾರ್ದೋ ಹೆಸರು ಬರೆದ್ರೆ ಇದು ಮಿಸ್ ಮ್ಯಾಚ್ ಅಂತ ಹೇಳ್ತಾರೆ. Gaurish Akki ಅವರ ಹೆಸರಲ್ಲೇ ಅಕೌಂಟ್ ಇರಬೇಕು, ಬ್ಯಾಂಕ್ ಅಕೌಂಟು, ಆವಾಗಲೇ ಆ ಅಕೌಂಟಿಗೆ ಲಿಂಕ್ ಮಾಡ್ತಾರೆ.